ಆಕಾಶವಾಣಿ ಭದ್ರಾವತಿ ನವರಾತ್ರಿಯ ನವದೇವಿಯರು ವಿಶೇಷ ಕಾರ್ಯಕ್ರಮ. ಎಂಟನೇ ದಿನವಾದ ಇಂದು ಮಹಾಗೌರಿ ದೇವಿಯ ಕುರಿತು ಪರಿಚಯ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಮಮತಾ ಸುಧೀಂದ್ರ.
ಆಕಾಶವಾಣಿಯ ಕೇಳುಗರೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನವರಾತ್ರಿಯ ಶುಭಾಶಯಗಳು. ಇಂದು ಆರಾಧಿಸುವ ದೇವಿಯ ಹೆಸರು ಮಹಾಗೌರಿ. ನಿನ್ನೆ ಮೈಸೂರು ದಸರಾದ ಬಗ್ಗೆ ಮಾತನಾಡುತ್ತಿದ್ದೆ, ಅದರ ಮುಂದುವರಿದ ಭಾಗ ಇಂದು. ಮೈಸೂರು ದಸರಾ ನೋಡಲು ದೇಶ ವಿದೇಶಗಳಿಂದ ಜನಸಾಗರವೇ ಹರಿದು ಬರುತ್ತದೆ. ದಸರಾ ಮೆರವಣಿಗೆಯನ್ನು ಜಂಬೂ ಸವಾರಿ ಎಂದು ಕರೆಯುತ್ತಾರೆ. ಈ ಮೆರವಣಿಗೆಯ ಪ್ರಮುಖ ಆಕರ್ಷಣೆ ಎಂದರೆ ಸರ್ವಾಲಂಕಾರ ಭೂಷಿತೆಯಾದ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ಚಿನ್ನದ ಮಂಟಪದ ಮೇಲೆ ಸುಮಾರು ಏಳುನೂರ ಐವತ್ತು ಕಿಲೋಗ್ರಾಂಗಳಷ್ಟು ತೂಗುವ ಈ ಮಂಟಪವನ್ನು ಅಲಂಕೃತಗೊಂಡ ಆನೆಯ ಮೇಲ್ಭಾಗದಲ್ಲಿ ಇರಿಸುತ್ತಾರೆ. ಈ ವಿಗ್ರಹವನ್ನು ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗುವ ಮೊದಲು ರಾಜ ದಂಪತಿಗಳು ಮತ್ತು ಇತರ ಆಹ್ವಾನಿತರು ಪೂಜೆ ಸಲ್ಲಿಸುತ್ತಾರೆ. ವರ್ಣರಂಜಿತ ನೃತ್ಯ ಗುಂಪುಗಳು, ಸಂಗೀತ ಬ್ಯಾಂಡ್ಗಳು, ಅಲಂಕೃತ ಆನೆಗಳು, ಕುದುರೆಗಳು, ಒಂಟೆಗಳು ಮೆರವಣಿಗೆಯ ಒಂದು ಭಾಗವಾಗಿರುತ್ತವೆ. ಇದು ಮೈಸೂರು ಅರಮನೆಯಿಂದ ಪ್ರಾರಂಭವಾಗಿ ಬನ್ನಿ ಮಂಟಪ ಎಂಬ ಸ್ಥಳದಲ್ಲಿ ಕೊನೆಗೊಳ್ಳುತ್ತದೆ. ಅಲ್ಲಿ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ಮಹಾಭಾರತದ ಒಂದು ದಂತಕಥೆಯ ಪ್ರಕಾರ ಪಾಂಡವರು ತಮ್ಮ ಅಜ್ಞಾತ ಅವಧಿಯಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ಮರೆಮಾಡಲು ಬನ್ನಿ ಮರವನ್ನು ಬಳಸಿದರು. ಯಾವುದೇ ಯುದ್ಧವನ್ನು ಕೈಗೊಳ್ಳುವ ಮೊದಲು ರಾಜರು ಸಾಂಪ್ರದಾಯಿಕವಾಗಿ ಯುದ್ಧದಲ್ಲಿ ವಿಜಯಿಯಾಗಲು ಸಹಾಯ ಮಾಡಲು ಈ ಮರವನ್ನು ಪೂಜಿಸುತ್ತಾರೆ. ದಸರಾ ಉತ್ಸವಗಳು ವಿಜಯದಶಮಿಯ ರಾತ್ರಿ ಬನ್ನಿ ಮಂಟಪ ಮೈದಾನದಲ್ಲಿ ಪಂಜಿನ ಕವಾಯತು ಎಂಬ ಕಾರ್ಯಕ್ರಮದೊಂದಿಗೆ ಮುಕ್ತಾಯಗೊಳ್ಳುತ್ತದೆ. ದಸರಾ ಸಮಯದಲ್ಲಿ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಮೈಸೂರು ಅರಮನೆ ಎದುರಿನ ಪ್ರದರ್ಶನ. ಈ ಪ್ರದರ್ಶನ ಮೈದಾನದಲ್ಲಿ ದಸರಾ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗುತ್ತದೆ. ಈ ವಸ್ತು ಪ್ರದರ್ಶನವನ್ನು ಶ್ರೀ ಚಾಮರಾಜ ಒಡೆಯರ್ ಅವರು ಪ್ರಾರಂಭಿಸಿದರು. ಈ ಪ್ರದರ್ಶನವು ದಸರಾದಲ್ಲಿ ಪ್ರಾರಂಭವಾಗಿ ಡಿಸೆಂಬರ್ವರೆಗೆ ಇರುತ್ತದೆ. ದಸರಾದ ಎಲ್ಲ ಹತ್ತು ದಿನಗಳಲ್ಲಿ ಮೈಸೂರು ನಗರದ ಸುತ್ತಮುತ್ತಲಿನ ಸಭಾಂಗಣದಲ್ಲಿ ವಿವಿಧ ಸಂಗೀತ ಮತ್ತು ನೃತ್ಯ ಕಚೇರಿಗಳು ನಡೆಯುತ್ತವೆ. ಈ ಸಂದರ್ಭದಲ್ಲಿ ಭಾರತದಾದ್ಯಂತ ನೃತ್ಯ ಸಂಗೀತಗಾರರನ್ನು ಆಹ್ವಾನಿಸಲಾಗುತ್ತದೆ. ಮತ್ತೊಂದು ಆಕರ್ಷಣೆ ಎಂದರೆ ಕುಸ್ತಿ ಸ್ಪರ್ಧೆ. ಇದು ಎಲ್ಲ ಕುಸ್ತಿಪಟುಗಳ ಆಕರ್ಷಣೆಯ ಕೇಂದ್ರವಾಗಿರುತ್ತದೆ. ಬನ್ನಿ ಮಂಟಪದಲ್ಲಿ ವಿವಿಧ ಗುಂಪುಗಳು ಬೈಕ್ ಮೆರವಣಿಗೆ, ಕವಾಯತು ಇತ್ಯಾದಿಗಳನ್ನು ನಡೆಸುವ ಕಾರ್ಯಕ್ರಮವಿರುತ್ತದೆ. ಒಟ್ಟಾರೆಯಾಗಿ ನಮ್ಮ ಮೈಸೂರು ದಸರಾ ನಮ್ಮ ದೇಶಕ್ಕಷ್ಟೇ ಅಲ್ಲದೆ ವಿಶ್ವವ್ಯಾಪಿ ಪ್ರಸಿದ್ಧಿ ಪಡೆದು ಜಗದ್ವಿಖ್ಯಾತವಾಗಿದೆ. ಇದೀಗ ನವರಾತ್ರಿಯ ಎಂಟನೇ ದಿನ. ಈ ದಿನ ಮಹಾಗೌರಿ ದೇವಿಯ ಆರಾಧನೆ. ಇದೀಗ ಶ್ರೀ ವಿನಾಯಕ್ ಬಾಯರವರು ಈ ಮಹಾಗೌರಿಯ ಬಗ್ಗೆ ನಮಗೆ ತಿಳಿಸಿಕೊಡುತ್ತಾರೆ.
ನಮಸ್ಕಾರ.
ಎಂಟನೇ ಅವತಾರ ಮಹಾಗೌರೀತಿ ಚಾಷ್ಟಮಂ. ಹಾಗೆ ಇದಕ್ಕೂ ಕೂಡ ಈ ಒಂದು ಅವತಾರಕ್ಕೆ ವಿಶೇಷವಾದಂಥ ಒಂದು ಶ್ಲೋಕವನ್ನು ಕೂಡ ಕೊಟ್ಟಿದ್ದಾರೆ. ಶ್ವೇತೆ ವೃಷೇ ಸಮಾರೂಢ ಶ್ವೇತಾಂಬರಧರಾ ಶುಚಿ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದರ ಅನ್ನುವಂಥ ಒಂದು ಶ್ಲೋಕ. ಈ ಒಂದು ಶ್ಲೋಕದ ಮುಖಾಂತರವಾಗಿ ಅವಳನ್ನು ವಿಶೇಷವಾಗಿ ಆವಾಹನೆ ಮಾಡ್ಕೋಬೋದು. ಜೊತೆಗೆ ಓಂ ಮಹಾಗೌರಿಯೈ ನಮಃ ಅನ್ನುವಂಥ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿ ಆ ಮಂತ್ರದಿಂದಲೇ ಕಲಶದಲ್ಲಿ ಆವಾಹನೆ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮಾಡತಕ್ಕಂಥದ್ದು ತುಂಬ ವಿಶೇಷವಾದಂಥ ಒಂದು ಅವತಾರ ಇದು. ಮಾರ್ಕಂಡೇಯ ಪುರಾಣದಲ್ಲಿ ಎಂಟು ವರ್ಷದ ಒಂದು ಹುಡುಗಿ ಅಂತ ಬಿಳೆ ಬಣ್ಣದ ವಸ್ತ್ರಗಳನ್ನು ಧರಿಸ್ಕೊಂಡಿರ್ತಾಳೆ. ಕಾಮಧೇನು ಒಂದು ಹಸುವಿನ ಮೇಲೆ ಕುಳಿತಿರ್ತಾಳೆ. ಕಮಂಡಲುವನ್ನ ಒಂದು ಕೈಯಲ್ಲಿ ಹಿಡ್ಕೊಂಡಿರ್ತಾಳೆ, ಶಂಖ ಇತ್ಯಾದಿಗಳನ್ನು ಹಿಡ್ಕೊಂಡಿರ್ತಾಳೆ ಅಂತ ಬರ್ತದೆ. ಅಂದರೆ ಅತ್ಯಂತ ಸೌಮ್ಯ ಸ್ವಭಾವದ ಒಂದು ಅವತಾರ ಆಗಿದೆ ಇದು. ಇಂತಹ ಒಂದು ಸಂದರ್ಭದ ದೇವಾಲಯಗಳಲ್ಲಿ ಅಲಂಕಾರಕ್ಕಾಗಿ ಒಂದು ಕಾಮಧೇನುವಿನ ಮೇಲೆ ಕುಳಿತಿರ್ತಕ್ಕಂಥ ಶ್ವೇತ ವಸ್ತ್ರಧಾರೆಯಾಗಿರ್ತಕ್ಕಂಥ ಸಣ್ಣ ಹುಡುಗಿ, ಒಂದು ಕೈಯಲ್ಲಿ ನಾನು ಹೇಳಿದ ಹಾಗೆ ಬಿಳೆ ಶಂಖ, ಹಾಗೆ ಒಂದು ಕುಂದ ಪುಷ್ಪ, ಚಂದ್ರನ ಪ್ರತಿಮೆಯನ್ನು ಹೀಗೆ ಹಿಡ್ಕೊಂಡು ಅವಳು ಕಾಮಧೇನು ಮೇಲೆ ಕೂತ್ಕೊಂಡಿರ್ತಾರೆ. ಇಂಥ ಒಂದು ಅಲಂಕಾರವನ್ನು ಮಾಡಿ ಆರಾಧನೆಯನ್ನು ಮಾಡ್ತಾರೆ.
ಇಂದಿನ ಮಹಾಗೌರಿ ದೇವಿಯ ಮಹಿಮೆಯ ಬಗ್ಗೆ ತಿಳಿಸಿಕೊಟ್ಟಂತಹ ಶ್ರೀ ವಿನಾಯಕ್ ಬಾಯರ್ ಅವರಿಗೆ ಧನ್ಯವಾದಗಳು. ಜಗನ್ಮಾತೆ ಇಂದಿನ ಅವತಾರ ಮಹಾಗೌರಿ. ಜಗನ್ಮಾತೆ ದುರ್ಗಾದೇವಿ ಎಂಟನೇ ಶಕ್ತಿ ಹೆಸರು ಮಹಾಗೌರಿ ಎಂದಾಗಿದೆ. ಇವಳ ಬಣ್ಣವು ಪೂರ್ಣವಾಗಿ ಬೆಳ್ಳಗಿದೆ. ಈ ಬಿಳುಪಿನ ಶಂಖ, ಚಂದ್ರ ಮತ್ತು ಕುಂದ ಪುಷ್ಪ ಇವುಗಳ ಉಪಮೆ ಕೊಡಲಾಗಿದೆ. ಇವಳ ವಯಸ್ಸು ಎಂಟು ವರ್ಷದವಳೆಂದು ತಿಳಿಯಲಾಗಿದೆ. ಅಷ್ಟವರ್ಷ ಭವೇದ್ ಗೌರಿ. ಇವಳ ಎಲ್ಲ ವಸ್ತ್ರ ಹಾಗೂ ಆಭೂಷಣಗಳು ಕೂಡ ಬಿಳಿಯದಾಗಿವೆ. ಇವಳಿಗೆ ನಾಲ್ಕು ಭುಜಗಳಿದ್ದು ವಾಹನ ವೃಷಭವಾಗಿದೆ. ಈ ವೃಷಭವೂ ಬೆಳ್ಳಗಿದೆ. ಇವಳ ಮೇಲಿನ ಬಲಗೈಯಲ್ಲಿ ಅಭಯಮುದ್ರೆ ಮತ್ತು ಕೆಳಗಿನ ಬಲಗೈಯಲ್ಲಿ ತ್ರಿಶೂಲವಿದೆ. ಮೇಲಿನ ಎಡಗೈಯಲ್ಲಿ ಡಮರು ಹಾಗೂ ಕೆಳಗಿನ ಎಡಗೈಯಲ್ಲಿ ವರದ ಮುದ್ರೆ ಇದೆ. ಇವಳ ಮುದ್ರೆ ಅತ್ಯಂತ ಶಾಂತವಾಗಿದೆ. ತನ್ನ ಪಾರ್ವತಿ ರೂಪದಲ್ಲಿ ಇವಳು ಭಗವಾನ್ ಶಿವನನ್ನು ಪತಿಯಾಗಿ ಪಡೆಯಲು ಭಾರೀ ಕಠೋರ ತಪಸ್ಸು ಮಾಡಿದ್ದಳು. ನಾನು ವರದನಾದ ಶಂಭುವಲ್ಲದೆ ಬೇರೆ ಯಾವುದೇ ದೇವತೆಯನ್ನು ವರಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದಳು. ಗೋಸ್ವಾಮಿ ತುಳಸೀದಾಸರು ಹೇಳಿದರು, ಇವಳು ಭಗವಾನ್ ಶಿವನನ್ನು ವರಿಸುವುದಕ್ಕಾಗಿ ಕಠೋರ ಸಂಕಲ್ಪ ಮಾಡಿದ್ದಳು. ಜನ್ಮಕೋಟಿ ಲಗೀ ರಗರ್ ಹಮಾರಿ ಬರವು ಸಂಭವು ನಾವು ತರಹವು ಕುಅರಿ. ಈ ಕಠೋರ ತಪಸ್ಸಿನ ಕಾರಣ ಇವಳ ಶರೀರವು ಪೂರ್ಣವಾಗಿ ಕಪ್ಪಾಗಿತ್ತು. ಇವಳ ತಪಸ್ಸಿಗೆ ಸಂತುಷ್ಟನಾಗಿ ಭಗವಾನ್ ಶಿವನು ಇವಳ ಶರೀರವನ್ನು ಗಂಗೆಯ ಪವಿತ್ರ ಜಲದಿಂದ ಚೆನ್ನಾಗಿ ತೊಳೆದಾಗ ಅದು ವಿದ್ಯುತ್ತಿನಂತೆ ಅತ್ಯಂತ ಪ್ರಕಾಶಮಾನವಾಗಿ ಬೆಳ್ಳಗಾಯಿತು. ಆಗಿನಿಂದ ಇವಳ ಹೆಸರು ಗೌರಿ ಎಂದಾಯಿತು. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯ ಉಪಾಸನೆ ವಿಧಿ ಇದೆ. ಇವಳ ಶಕ್ತಿಯ ಅಮೋಘ ಹಾಗೂ ಫಲದಾಯಿನಿಯಾಗಿದೆ. ಇವಳ ಉಪಾಸನೆಯಿಂದ ಭಕ್ತರ ಎಲ್ಲ ಕಲ್ಮಶಗಳನ್ನು ತೊಳೆದು ಹೋಗುತ್ತದೆ.
ಅವರ ಪೂರ್ವ ಸಂಚಿತ ಪಾಪಗಳು ಕೂಡ ನಾಶವಾಗಿ ಹೋಗುತ್ತವೆ. ಭವಿಷ್ಯದಲ್ಲಿ ಪಾಪ, ಸಂತಾಪ, ದೈನ್ಯ, ದುಃಖ ಅವರ ಬಳಿಗೆ ಎಂದೂ ಬರುವುದಿಲ್ಲ. ಅವರು ಎಲ್ಲ ಪ್ರಕಾರದಿಂದ ಪವಿತ್ರ ಮತ್ತು ಅಕ್ಷಯ ಪುಣ್ಯಗಳ ಅಧಿಕಾರಿಯಾಗುತ್ತಾರೆ. ಜಗಜ್ಜನನಿಯ ಧ್ಯಾನ, ಸ್ಮರಣೆ, ಪೂಜೆ, ಆರಾಧನೆಯು ಭಕ್ತರಿಗಾಗಿ ಎಲ್ಲ ವಿಧದಿಂದ ಶ್ರೇಯಸ್ಕರವಾಗಿದೆ. ನಾವು ಯಾವಾಗಲೂ ಇವಳ ಧ್ಯಾನ ಮಾಡಬೇಕು. ಇವಳ ಕೃಪೆಯಿಂದ ಅಲೌಕಿಕ ಸಿದ್ಧಿಗಳು ಪ್ರಾಪ್ತವಾಗುತ್ತದೆ. ಮನಸ್ಸನ್ನು ಅನನ್ಯ ಭಾವದಿಂದ ಏಕನಿಷ್ಠವಾಗಿಸಿ ಮನುಷ್ಯನು ಸದಾಕಾಲ ಇವಳ ಪಾದಾರವಿಂದಗಳ ಧ್ಯಾನ ಮಾಡಬೇಕು. ಇವಳು ಭಕ್ತರ ಕಷ್ಟಗಳನ್ನು ಖಂಡಿತವಾಗಿ ದೂರ ಮಾಡುತ್ತಾಳೆ. ಇವಳ ಉಪಾಸನೆಯಿಂದ ಆರ್ತ ಭಕ್ತರ ಅಸಂಭವ ಕಾರ್ಯಗಳು ಕೂಡ ನೆರವೇರುತ್ತವೆ. ಆದ್ದರಿಂದ ಇವಳ ಚರಣಗಳಲ್ಲಿ ಶರಣಾಗತರಾಗಲು ನಾವು ಎಲ್ಲ ವಿಧದಿಂದ ಪ್ರಯತ್ನಿಸಬೇಕು. ಪುರಾಣಗಳಲ್ಲಿ ಇವಳ ಮಹಿಮೆಯು ಅನೇಕ ಆಖ್ಯಾನಗಳು ಹೊಗಳಿವೆ. ಇವಳು ಮನುಷ್ಯರ ವೃತ್ತಿಗಳನ್ನು ಸತ್ಕಡೆಗೆ ಪ್ರೇರೇಪಿಸಿ ಆಪತ್ತನ್ನು ನಾಶ ಮಾಡುತ್ತಾಳೆ. ನಾವು ಪ್ರಪತ್ತಿನ ಭಾವದಿಂದ ಎಲ್ಲ ಹೊತ್ತಿನಲ್ಲಿ ಇವಳಲ್ಲಿ ಶರಣಾಗತರಾಗಬೇಕು. ದಸರಾ ಎಂದಾಕ್ಷಣ ನಮಗೆ ರಾಮಲೀಲಾ, ರಾಮನ ಹೆಸರಿನಲ್ಲಿ ದಸರಾ ಎಂದು ನೆನಪಾಗುತ್ತದೆ. ಅದೇ ರೀತಿ ಇದೀಗ ರಾಮಲೀಲಾ ದಸರಾದ ಬಗ್ಗೆ ತಿಳಿದುಕೊಳ್ಳೋಣ. ಉತ್ತರ ಭಾರತದಲ್ಲಿ ಹರಿಯಾಣ, ಚಂಡೀಗಢದಿಂದ ಪೂರ್ವದಲ್ಲಿ ಬಿಹಾರ, ದಕ್ಷಿಣದಲ್ಲಿ ಮಧ್ಯಪ್ರದೇಶದ ತನಕ ಹಿಂದಿ ಭಾಷೆಯನ್ನಾಡುವ ಪ್ರದೇಶದಲ್ಲಿ ನವರಾತ್ರಿ ಎಂದರೆ ದುರ್ಗಾ ಪೂಜೆಯಲ್ಲ, ರಾಮಲೀಲಾ. ಶ್ರೀರಾಮಚರಿತ ಮಾನಸವನ್ನು ಅನುಸರಿಸಿ ಶ್ರೀರಾಮಚಂದ್ರನ ಕಥೆಯನ್ನು ವಿಶಿಷ್ಟ ನಾಟಕ ರೂಪದಲ್ಲಿ ಪ್ರದರ್ಶಿಸುವ ಸಂಪ್ರದಾಯ ಇದು. ಇಲ್ಲಿ ದುರ್ಗಾಪೂಜೆಯ ಜಾಗದಲ್ಲಿ ರಾಮಲೀಲಾ ನಾಟಕೋತ್ಸವವನ್ನು ಆಚರಿಸುವ ಹಿಂದೆ ಒಂದು ಕಥೆ ಇದೆ. ಶ್ರೀರಾಮ ಶರನ್ನವರಾತ್ರಿಯ ವೇಳೆ ಒಂಬತ್ತು ದಿನಗಳ ಕಾಲ ಭಗವತಿಯನ್ನು ಪ್ರಾರ್ಥಿಸಿ ದೇವಿಯ ಆಶೀರ್ವಾದ ಪಡೆದುಕೊಂಡಿದ್ದ. ಹತ್ತನೆಯ ದಿನ ರಾವಣನನ್ನು ಯುದ್ಧದಲ್ಲಿ ವಧಿಸಿದ್ದ. ಹೀಗನ್ನುತ್ತದೆ ಉತ್ತರ ಭಾರತೀಯ ಸಂಪ್ರದಾಯ. ಇದರಂತೆ ಉತ್ತರ ಭಾರತದಲ್ಲಿ ದಸರೆಯ ಹತ್ತು ದಿನಗಳ ಕಾಲ ಶ್ರೀರಾಮನ ಕಥೆಯನ್ನು ನಾಟಕ ರೂಪದಲ್ಲಿ ತೋರಿಸುವ ಉತ್ಸವ ನಡೆಯುತ್ತದೆ. ರಾಮಲೀಲಾ ಎಂದರೆ ಹತ್ತು ದಿನಗಳ ಕಾಲ ರಾಮಾಯಣ ದರ್ಶನದ ಮಾಯಾಜಾಲ, ಬಣ್ಣದ ದೀಪಗಳ, ತಿರುಗುವ ವೇದಿಕೆಗಳ ದೊಂಬರಾಟ ಅಲ್ಲ ಇದು. ಆದರೆ ಧರ್ಮ ಸಂಪ್ರದಾಯಗಳ ಈ ದೃಶ್ಯ ರೂಪಕವನ್ನು ವೀಕ್ಷಿಸಿ ನೋಡಿ ಭಾವುಕರಾಗದವರೇ ಇಲ್ಲ. ವರ್ಷದಿಂದ ವರ್ಷಕ್ಕೆ ಪ್ರೇಕ್ಷಕರನ್ನು ಮತ್ತೆ ಮತ್ತೆ ಬರುವಂತೆ ಆಕರ್ಷಿಸುವ ಆರಾಧನೆ ಇದು. ಆಧುನಿಕತೆಯ ಗಾಳಿಯೂ ಸೋಂಕದಂತೆ ಶತಮಾನಗಳಿಂದ ನಡೆದು ಬಂದಿರುವ ಒಂದು ಶುದ್ಧ ದೈವಿಕ ಪರಂಪರೆ ಇದು. ರಾಮಚರಿತ ಮಾನಸದ ದೃಶ್ಯ ರೂಪಕವಾಗಿ ನಡೆಯುತ್ತದೆ ಈ ರಾಮಲೀಲಾ. ಶ್ರೀರಾಮನ ಜನನದಿಂದ ಆರಂಭಿಸಿ ಸೀತಾಪರಿಣಯ, ವನವಾಸ, ಸೀತಾಪಹರಣ, ರಾಮ ರಾವಣ ಯುದ್ಧ ಮುಗಿದು ಶ್ರೀರಾಮನ ಪಟ್ಟಾಭಿಷೇಕದ ತನಕ ಪ್ರತಿಯೊಂದು ಘಟನೆಗಳನ್ನು ದೃಶ್ಯ ಕಾವ್ಯ ಸಂವಾದಗಳ ರೂಪದಲ್ಲಿ ಪ್ರದರ್ಶಿಸುವ ಅಭಿನಯ ಇದು. ಉತ್ತರ ಭಾರತದ ಮೂಲೆ ಮೂಲೆಯ ಹಳ್ಳಿಗಳಲ್ಲೂ ರಾಮಲೀಲಾ ಪ್ರದರ್ಶನ ನಡೆಯುತ್ತದೆ. ಒಂದೊಂದು ಪಟ್ಟಣದಲ್ಲಿ ಒಂದೇ ಕಾಲಕ್ಕೆ ಹತ್ತಾರು ರಾಮಲೀಲಾ ಪ್ರದರ್ಶನಗಳು ಒಂದಕ್ಕೊಂದು ಸ್ಪರ್ಧೆ ಕೊಡುವಂತೆ ನಡೆಯುವುದೂ ಇದೆ. ಪ್ರತಿಯೊಂದು ಊರಿನಲ್ಲಿ, ಪ್ರತಿಯೊಂದು ಗಲ್ಲಿಯಲ್ಲಿ ಅಲ್ಲಿನ ಜನರ ಭಾವನೆ, ಆಚರಣೆ, ಸಂಪ್ರದಾಯಗಳ ಅಪೂರ್ವ ಮೇಳವಾಗುತ್ತದೆ ರಾಮಲೀಲಾ. ವಿಶೇಷ ರಾಮಲೀಲಾ ನಡೆಯುವುದು ಉತ್ತರ ಪ್ರದೇಶದ ಅಯೋಧ್ಯೆ, ವಾರಣಾಸಿ, ವೃಂದಾವನ, ರಾಮನಗರ, ಮಧ್ಯಪ್ರದೇಶದ ಸತ್ನಾ, ಬಿಹಾರದ ಮಧುಬನಿ ಈ ಪಟ್ಟಣಗಳ ರಾಮಲೀಲಾ ಪ್ರದರ್ಶನವನ್ನು ಯುನೆಸ್ಕೋ ಮನುಕುಲದ ಪರಂಪರೆಯ ಮೌಖಿಕ ಮೇರುಕೃತಿ ಎಂದು ಗೌರವಿಸಿದೆ. ಭಾರತ ಮಾತ್ರವೇ ಅಲ್ಲ, ವಿದೇಶಗಳಲ್ಲೂ ರಾಮಲೀಲಾ ಪ್ರದರ್ಶನ ಜನಪ್ರಿಯವಾಗಿದೆ. ದಕ್ಷಿಣ ಅಮೆರಿಕಾದ ಗಯಾನ, ಮಾರಿಷಸ್, ಟ್ರಿನಿಡಾಡ್ಗಳಲ್ಲಿ ಇದು ಅಲ್ಲಿನ ಭಾರತೀಯರ ಸಂಸ್ಕೃತಿಯೊಡನೆ ಸೇರಿಕೊಂಡಿದೆ. ಇಂಡೋನೇಷ್ಯಾದಲ್ಲಿ ರಾಮಕಥಾ ಒಂದು ಜನಪ್ರಿಯ ನೃತ್ಯ ನಾಟಕ. ವಿಜಯದಶಮಿಯ ದಿನ ನಡೆಯುವ ರಾಮಲೀಲಾ ಉತ್ಸವದ ಬಗ್ಗೆ ಇಂದು ತಿಳಿದುಕೊಂಡೆವು. ಉಳಿದ ಭಾಗವನ್ನು ನಾಳೆಯ ಕಾರ್ಯಕ್ರಮದಲ್ಲಿ ಆಲಿಸೋಣ. ನವರಾತ್ರಿಯ ಎಂಟನೇ ದಿನವಾದ ಇಂದು ಮಹಾಗೌರಿ ದೇವಿಯ ಕುರಿತಾದ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ನಾಳೆ ನವರಾತ್ರಿಯ ಕಡೇ ದಿನ, ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಯ ಆರಾಧನೆ ಕುರಿತಾದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಭೇಟಿ. ಎಲ್ಲರಿಗೂ ಆ ಜಗನ್ಮಾತೆಯು ಶುಭವನ್ನುಂಟು ಮಾಡಲಿ. ನಮಸ್ಕಾರ.
ಇದುವರೆಗೆ ನವರಾತ್ರಿಯ ನವದೇವಿಯರು ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಮಹಾಗೌರಿ ದೇವಿಯ ಕುರಿತು ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀಮತಿ ಮಮತಾ ಸುಧೀಂದ್ರ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.